ಹಾಂ, swift ಅಣ್ಣ ಅದು ಗಾಡಿ.
ಯಾವುದು, VXI ಏನು VDIನಾ?
ಪೆಟ್ರೋಲ್ ಅದ ರೀ ಅದು, VXI.
VXI ಪೆಟ್ರೋಲಾ?
ಹಾಂ ಸರ್.
ಯಾವ್ದು ಮಾಡಲು?
ಸರ್, 19 ಮಾಡಲ್.
2019 ಮಾಡಲು.
ಹಾಂ, 2019.
ಓಕೆ, ಓನರ್ ಎಷ್ಟೇ ಸರ್?
ಓನರ್ ಸೆಕೆಂಡ್ ಅಣ್ಣ, ಇದು ತೊಗೊಂಡವ್ರು ತರ್ಡ್ ಓನರ್ ಆಗ್ತಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಏನು ಒಂದು 70,000 ಏನು ಓಡಿದೆ ಅಣ್ಣ.
ಬರೀ 70,000?
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಮುಂದೆ ಹಿಂದೆ?
ಟೈರೆಲ್ಲ ಕರೆಕ್ಟಾಗಿ ಅದ ಅಣ್ಣ, 90%. ಮೊನ್ನೆ ಒಂದು 5-6 ಸಾವಿರ ಆಗಿರ್ಬೇಕಣ್ಣ ಕಿಲೋಮೀಟ್ರ್, 4,000 ಟಿಲ್ ಟೈರ್ ಅಣ್ಣ.
ಹಾಂ ಹಾಂ.
ಆಮೇಲೆ ಸೆಂಟ್ರಲ್ ಲಾಕು, TV ಎಲ್ಲ, ವಿಂಡೋ.
ಹಾಂ, ಓಕೆ.
ಎರಡು ಏರ್ ಬ್ಯಾಗ.
ಹಾಂ ಹಾಂ.
ಹ್ಞೂ.
ಓಕೆ, ಪೆಟ್ರೋಲ್ ಅಂದರೆ ಏನು ಮೈಲೇಜ್ ಬರುತ್ತೆ ಸರ್ ಇದು?
ಪೆಟ್ರೋಲ್ ಬರುತ್ತಣ್ಣ, ಒಂದು 18-20 ತನಕ ಬರ್ಬೋದು ರೀ.
ಒಂದು 18-20 ಬರುತ್ತೆ.
ಹಾಂ ಸರ್. ಅಂದ್ರೆ ಅಲ್ಲಿ ರೀಡಿಂಗ್ದಾಗೆಲ್ಲ 18 ತೋರಿಸ್, ಮತ್ತೇನು ಹೆಚ್ಚು ಕಮ್ಮಿ ಒಂದು.
ಓಕೆ. ಹಾಂ ಹಾಂ ಹಾಂ. ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಲ್ಯಾಪ್ಸ್ ಆಗಿದೆಯಾ?
ಹಾಂ.
ಏನು ತೊಗೊಳೋರು ಕಟ್ಕೊಡ್ತಾರಾ ಅಥವಾ ಹೆಂಗೆ ಅದು?
ಅದೇ ನೋಡಮ್ ರೀ, ಮಾತಾಡಬೇಕಾತ್ರ ಸರ್.
ಹ್ಞೂ, ಪಾರ್ಟಿ ಬಂದಮೇಲೆ ಅವ್ರು ಯಾವ ಥರ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತಾ?
ಹಾಂ ಸರ್, ಅದು ಯಾವ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಏನೆಲ್ಲ ಶೋರೂಮ್ ಸರ್ವಿಸಾ ಏನು ಹೊರಗಡೆ ಮಾಡಿಸಿದ್ರಲ್ಲ?
ಹಾಂ, ಇಲ್ಲ ಇಲ್ಲ, ಶೋರೂಮ್ ಸರ್ವಿಸ್ ಸರ್.
ಎಲ್ಲ ಶೋರೂಮ್ ಸರ್ವಿಸೇ?
ಹಾಂ ಸರ್, ಎಲ್ಲ ಶೋರೂಮ್ ಸರ್ವಿಸ್.
ಓಕೆ, ಏನು ಗಾಡಿ ಏನಾದರೂ ಟಚಪ್ ಏನಾದರೂ ಆಗಿದಾವಾ ಸಣ್ಣ ಪುಟ್ಟ ಏನಾದರೂ?
ಏನಿಲ್ಲ ಅಣ್ಣ, ಆ ಥರ ಏನಿಲ್ಲ ರೀ, ಅದು ಏನೂ ಆಗಿಲ್ಲ ಅಣ್ಣ ಟಚಪ್.
ಡೆಂಟು ಸ್ಕ್ರ್ಯಾಚ್ ಏನಿಲ್ಲ?
ಯಾವುದೂ ಇಲ್ಲ ಅಣ್ಣ. ಅದೇ ಒಂದು ಸ್ವಲ್ಪ ಏನೋ ಸಣ್ಣ ಪುಟ್ಟ ಡೋರಿಗೆ ಆ ಕಡೆ ಈ ಕಡೆ ಸ್ಕ್ರ್ಯಾಚಸ್ ಆಗ್ಯಾವ, ರಬ್ಬಿಂಗ್ ಮಾಡಿರಿ ಎಲ್ಲ ಹೋಗುತ್ತೆ.
ಹಾಂ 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 ಹಾಂ. ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಏನಿಲ್ಲ ಅಣ್ಣ, ಕ್ಯಾಶ್, ಫುಲ್ ಕ್ಯಾಶ್ ಕೊಟ್ಟೆ ತೊಗೊಂಡಿದ್ದೀನಿ.
ಓಕೆ, ಅಂದರೆ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ?
ಹಾಂ ಸರ್.
ಒರಿಜಿನಲ್ಲು RC card ಎಲ್ಲ ಇದಾವಾ?
ಹಾಂ, ಎಲ್ಲ ಇದಾವೆ ಸರ್, ನಮ್ಮ ಹತ್ರನೂ ಇದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಜೇವರ್ಗಿ ಸರ್.
ಜೇವರ್ಗಿ?
ಹಾಂ ಸರ್.
ಡಿಸ್ಟಿಕ್ಕಾ ಅದು?
ಇಲ್ಲ, ತಾಲೂಕು ಜೇವರ್ಗಿ, ಡಿಸ್ಟಿಕ್ ಗುಲ್ಬರ್ಗ ಸರ್.
ಗುಲ್ಬರ್ಗ ಡಿಸ್ಟಿಕ್ಕು, ಜೇವರ್ಗಿ ತಾಲೂಕಾ?
ಹಾಂ ಸರ್.
ಜೇವರ್ಗಿನ ಏನು ಅಕ್ಕಪಕ್ಕ ಇನ್ಯಾವ್ದಾದ್ರು ಹಳ್ಳಿನಾ?
ಇಲ್ಲೇ ಜೇವರ್ಗಿ ಬಂದ್ರೆ ನಾವು ತೊಗೊಂಬರ್ತೀವಿ ರೀ ಸರ್ ಗಾಡಿ. ಇಲ್ಲೇ ಒಂದು 10 ಕಿಲೋಮೀಟ್ರ್ ನಮ್ಮ ಊರು ಆಂದೋಲ.
10 ಕಿಲೋಮೀಟ್ರ್ ಆಗುತ್ತೆ ಜೇವರ್ಗಿಯಿಂದ?
ಹಾಂ ಸರ್, ಜೇವರ್ಗಿಯಿಂದ 10 ಕಿಲೋಮೀಟ್ರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ ಸರ್.
ಗಾಡಿದು ರೇಟ್ ಏನು ಹೇಳ್ತೀರಾ?
ಸರ್, 5.60 ಹೇಳ್ತಾ ಇದ್ವಿ, ಏನೋ ಬಂದರೆ ಹೆಚ್ಚು ಕಡಿಮೆ ಮಾಡ್ಬೋದು.
5,60,000?
ಹಾಂ ಸರ್.
ಹೆಚ್ಚು ಕಮ್ಮಿ ಅಂದರೆ ಇನ್ನೂ ಕಮ್ಮಿ ಆಗುತ್ತಾ?
ಹಾಂ ಸರ್, ಕಮ್ಮಿ ಆಗುತ್ತೆ ಸರ್, ನೋಡಿ ಬಂದು ನೋಡ್ಕೊಂಡು ಹೋಗಿ, ಗಾಡಿ ಕಮ್ಮಿ ಆಗುತ್ತೆ.
ಹಾಂ ಹಾಂ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೆ.
ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.